ಆಮೆ ಮತ್ತು ಮೊಲದ ರೇಸ್ನಲ್ಲಿ ಆಮೆಯೇ ಕಡೆಗೆ ಗೆದ್ದ ಕತೆ ಖುಷಿ ಪಡಿಸುತ್ತೆ. ಟೆಲಿಕಾಂ ವಲಯದಲ್ಲಿ ಅಂಥದ್ದೇ ಒಂದು ಸೂಚನೆಯನ್ನ ಕಳೆದ ಕೆಲವು ದಿನಗಳಿಂದ ಕೊಡ್ತಾ ಇರೋದು BSNL. ಈಗ ಅದೇ BSNL ಒಂದು ಒಳ್ಳೆಯ ಸುದ್ದಿ ಕೊಟ್ಟಿದೆ. ಸರ್ಕಾರಿ ಟೆಲಿಕಾಂ ಸಂಸ್ಥೆ BSNL ಜೊತೆ ಈಗ Airtel, Jio ಹಾಗೂ ವೋಡಫೋನ್ ಐಡಿಯಾ ಕಂಪನಿಗಳು ಹೊಸ ಸಮರ ಎದುರಿಸೋ ಹಾಗಾಗಿದೆ. ಖಾಸಗಿ ಕಂಪನಿಗಳ ಬೆವರಿಳಿಸೋ ಮಟ್ಟಕ್ಕೆ BSNL ಒಡ್ತಿರೋ ಆ ಸವಾಲು ಏನ್ ಹಾಗಾದ್ರೆ? ಟೆಲಿಕಾಂ ವಲಯದಲ್ಲೂ ಟೆಲಿವಿಷನ್ ವಲಯದಲ್ಲೂ BSNL ನಿಯತ್ತು ಮತ್ತು ಹಿಮ್ಮತ್ತಿನೊಂದಿಗೆ ಮುನ್ನಡೆದು ಖಾಸಗಿ ಸ್ಪರ್ಧೆಗಳನ್ನ ಹಿಂದಿಕ್ಕಲಿದ್ಯಾ? ಇಂಥದ್ದೊಂದು ನಿರೀಕ್ಷೆ ಮೂಡೋದಕ್ಕೆ ಕಾರಣ BSNL ಉಚಿತ ಲೈವ್ ಟಿವಿ ಆಪ್ ಬಿಡುಗಡೆ ಮಾಡಿರೋದು. ಸೇವೆ ಸರಿಯಿಲ್ಲದೆ ಗ್ರಾಹಕರಿಂದ ಬೈಸ್ಕೊಳ್ತಾ ಇದ್ದ BSNL ಈಗ ತನ್ನ ಸೇವೆಯಲ್ಲಿ ಸುಧಾರಣೆ ತಂದಿರೋದು ಒಂದ್ ಕಡೆ. ಖಾಸಗಿ ಕಂಪನಿಗಳೆಲ್ಲ ದರ ಹೆಚ್ಚಿಸಿರುವಾಗ ಈಗಾಗಲೇ ಇರುವ ದರದಲ್ಲೇ ಉತ್ತಮ ಸೇವೆಯನ್ನ ಕೊಡ್ತಿರೋ ಕಾರಣದಿಂದನೂ BSNL ಎಲ್ಲರಿಗೂ ಪ್ರಿಯವಾಗತೊಡಗಿದೆ. 50,000 ಟವರ್ಗಳು BSNLನ 4G ಸೇವೆಯನ್ನ ಉತ್ತಮ ರೀತಿಯಲ್ಲಿ ಒದಗಿಸೋಕೆ ಸಜ್ಜಾಗಿವೆ. ಹೀಗೆ ಸ್ಥಿರ ಗುಣಮಟ್ಟದ 4G ಒದಗಿಸೋಕೆ ಯತ್ನಿಸ್ತಾ ಇರೋದರ ಜೊತೆಗೆ 5G ಸೇವೆ ಒದಗಿಸೋದಕ್ಕೂ ಅದು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದೆ. ಮುಂದಿನ ವರ್ಷದ ಹೊತ್ತಿಗೆ ಅದೆಲ್ಲವೂ ಒಂದು ಹಂತಕ್ಕೆ ಬರಬಹುದು. ಇದಕ್ಕಾಗಿ ಟಾಟಾದಂಥ ಖಾಸಗಿ ಸಂಸ್ಥೆಗಳ ಸಹಯೋಗವನ್ನು BSNL ಪಡಿತಾ ಇದೆ. ಇದರ ಜೊತೆಗೆ BSNL ಈಗ ಖಾಸಗಿ ಟೆಲಿಕಾಂ ಕಂಪನಿಗಳ ಏಕಸ್ವಾಮ್ಯಕ್ಕೆ ಮತ್ತೂ ಒಂದು ವಿಭಾಗದಲ್ಲಿ ಸವಾಲ್ ಹಾಕೋಕೆ ಮುಂದಾಗಿದೆ. Airtel ಮತ್ತು Jio ನೆಟ್ವರ್ಕ್ಗಳಿಗೆ ಸವಾಲೆಸೆಯೋ ಹಾಗೆ BSNL ಈಗ ಲೈವ್ ಟಿವಿ ಸೇವೆಯನ್ನ ಉಚಿತವಾಗಿ ಕೊಡೋಕೆ ಮುಂದಾಗಿದೆ. ಲೈವ್ ಟಿವಿ ಅಂದ್ರೆ ಆಪ್ ಮೂಲಕ ಟಿವಿ ಚಾನೆಲ್ಗಳನ್ನ ಗ್ರಾಹಕರಿಗೆ ಒದಗಿಸೋದು. ಈ ವರ್ಷದ ಆರಂಭದಲ್ಲಿ ಲೈವ್ ಟಿವಿ ಆಪ್ ಯೋಜನೆ ಪ್ರಕಟಿಸಿದ್ದ BSNL ಈಗ ಅದರೊಂದಿಗೆ ಗ್ರಾಹಕರ ಎದುರು ಸಜ್ಜಾಗಿ ನಿಂತಿದೆ. ಆರಂಭದಲ್ಲಿ ಉಚಿತವಾಗಿಯೇ ಇರಲಿದ್ದು ಲೈವ್ ಟಿವಿ ಆಪ್ ಸೇವೆಯನ್ನ ತನ್ನ ಗ್ರಾಹಕರಿಗೆ BSNL ಒದಗಿಸಲಿದೆ. ನಿಮ್ಮ ಬಳಿ BSNL broadband ಇದ್ರೆ Airtel, Jio ಯಾವುದೂ ಬೇಕಾಗೇ ಇಲ್ಲ. ಅವುಗಳಿಗೆ ರಜೆ ನೀಡಿ ಗ್ರಾಹಕರಿಗೆ ತಿಂಗಳು ಪೂರ್ತಿ ಭರ್ಜರಿ ಮನೋರಂಜನೆ ನೀಡೋಕೆ ಅಂತಾನೆ BSNL live TV ಬಂದಿದೆ. ಶುಲ್ಕ ವಿಧಿಸೋದು ಶುರುವಾದ ಬಳಿಕವೂ ಬಹಳ ಕಡಿಮೆ ಶುಲ್ಕದಲ್ಲಿ BSNL broadband ನಿಮಗೆ ಎಲ್ಲ ಟಿವಿ ಚಾನೆಲ್ಗಳನ್ನು ನೋಡುವ ಅವಕಾಶವನ್ನು ಒದಗಿಸುತ್ತೆ. ಆಂಡ್ರಾಯ್ಡ್ ತಂತ್ರಾಂಶವಿರುವ ಫೋನ್ ಇದ್ರೆ ಸಾಕು, ಅದರಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಿಂದ BSNL live TV app ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಆದ್ರೆ ಇದಿನ್ನೂ ಹೊಸದಾಗಿರೋದ್ರಿಂದ ಸದ್ಯಕ್ಕೆ ಕಡಿಮೆ ಸಂಖ್ಯೆಯಲ್ಲಷ್ಟೇ ಗ್ರಾಹಕರು ಡೌನ್ಲೋಡ್ ಮಾಡಿರ್ತಾರೆ. Jio ಬಳಿ Jio ಸಿನಿಮಾ ಇದೆ, Airtel ಬಳಿ Airtel ಎಕ್ಸ್ಟ್ರೀಮ್ ಇದೆ. ಅಂಥ ಕಂಪನಿಗಳ ಜೊತೆ ಈಗ BSNL live TV ಬಿಡುಗಡೆ ಮೂಲಕ ಹೊಸ ಮುಖಾಮುಖಿಗೆ ತಯಾರಾಗಿದೆ. ಮೊದಲ ಹಂತದಲ್ಲಿ ತನ್ನ ನೆಟ್ವರ್ಕ್ ಸುಧಾರಣೆ ಮಾಡಿಕೊಂಡ ಈ ಸರ್ಕಾರಿ ಸಂಸ್ಥೆ BSNL ಈಗ ಹೊಸದೇ ಹೆಜ್ಜೆ ಇಟ್ಟಂತಾಗಿದೆ. ಎಷ್ಟೋ ರಾಜ್ಯಗಳಲ್ಲಿ ಗ್ರಾಹಕರು BSNL ಸಾವಾಸನೇ ಬೇಡ ಅಂತ ಅದರ ಅತಿ ಕೆಟ್ಟ ಸೇವೆಯ ಕಾರಣಕ್ಕೆ ಬಿಟ್ಟಿದ್ರು. ಆದ್ರೆ ಈಗ ಅವರೇ ಮತ್ತೆ ಖಾಸಗಿ ಕಂಪನಿಗಳು ದರ ಹೆಚ್ಚಿಸಿದ ಬಳಿಕ ಹಳೆಯ ದರದಲ್ಲೇ ಉತ್ತಮ ಸೇವೆ ಕೊಡ್ತಿರುವ BSNLಗೆ ಮರಳಿದ್ದಾರೆ. ಈ ಯಶಸ್ಸಿನ ಬೆನ್ನಲ್ಲೇ ಅದು ಲೈವ್ ಟಿವಿಯನ್ನೂ ಕೊಡ್ತಿರೋದು ಗ್ರಾಹಕರಿಗೆ ನಿಜಕ್ಕೂ ಆಕರ್ಷಣೆಯಾಗಲಿದೆ. ಅದನ್ನ ಆಪ್ ಮೂಲಕ ನೋಡಿದ್ರಂತೂ ಉಚಿತವಾಗಿಯೇ ನೋಡಬಹುದು. ನಂತರ ದರ ನಿಗದಿಪಡಿಸಿದ್ರೂ Airtel, ಜಿಯೋಗಿಂತಲೂ ಕಡಿಮೆಯೇ ಇರಲಿದೆ ಅನ್ನೋದಂತೂ ಸತ್ಯ.
ಈ ಮೂಲಕ BSNL ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ಪಕ್ಕಾ ಠಕ್ಕರ್ ಕೊಡೋಕೆ ತಯಾರಾಗ್ತಾ ಇದೆ. ಇದೇ ಮೊದಲ ಬಾರಿಗೆ BSNL ಮಾರುಕಟ್ಟೆಯಲ್ಲಿ ಸ್ಪರ್ಧೆಗೆ ಬೇಕಾದ ದಕ್ಷತೆ ಮತ್ತು ಬದ್ಧತೆಯೊಂದಿಗೆ ಕಾಣಿಸಿಕೊಳ್ತಾ ಇದೆ. ಪೈಪೋಟಿ ಎದುರಿಸೋಕೆ ಇವೆರಡೂ ಅಂಶಗಳು ಯಾವಾಗಲೂ ಬಹಳ ಮುಖ್ಯ. ಬದ್ಧತೆ ಇಲ್ಲದೆ ಪೈಪೋಟಿಗೆ ಮುಂದಾಗೋಕೆ ಸಾಧ್ಯ ಇಲ್ಲ. ಆ ನಂತರ ದಕ್ಷತೆ ಇಲ್ಲದ ಹೊರತು ಪೈಪೋಟಿಯನ್ನ ಮುಂದುವರಿಸೋಕೆ ಸಾಧ್ಯ ಆಗೋದಿಲ್ಲ. ಈಗ BSNL ಆ ನಿಯತ್ತು ಮತ್ತು ಹಿಮ್ಮತ್ತು ಎರಡರ ಜೊತೆಗೆ ಸಜ್ಜಾಗಿ ನಿಂತಿದೆ. ಸದ್ಯಕ್ಕೆ ಏರ್ಟೆಲ್ ಅಂತೂ DTH ನಲ್ಲಿ ಕಿಂಗ್ ಆಗಿದೆ. ಆದರೆ DTH ಜಮಾನವನ್ನ ಇಂಟರ್ನೆಟ್ ಆಕ್ರಮಿಸ್ಕೊಳ್ತಾ ಇರೋದು ಶುರುವಾಗಿರುವ ಈ ಹೊತ್ತಿನಲ್ಲಿ BSNL live ಟಿವಿಯೊಂದಿಗೆ ಬರ್ತಿರೋದು ನಿಜಕ್ಕೂ ಮಹತ್ವದ ವಿದ್ಯಮಾನ. ಕಡಿಮೆ ದರದಲ್ಲೇ BSNL ಈಗಾಗಲೇ 4G ಕೊಡ್ತಾ ಇದೆ. ಇನ್ನು ಲೈವ್ ಟಿವಿಯನ್ನು ಕೊಡುತ್ತೆ ಅಂತಾದ್ರೆ ಯಾಕೆ ಗ್ರಾಹಕರು ಖಾಸಗಿ ಟೆಲಿಕಾಂ ಕಂಪನಿಗಳಲ್ಲಿ ದುಡ್ಡು ಸುರಿತಾರೆ? ಎಲ್ಲರೂ BSNLಗೆ ಬರುವ ಪ್ರಕ್ರಿಯೆಯೊಂದು ಮುಂದಿನ ದಿನಗಳಲ್ಲಿ ವೇಗವಾಗಿಯೇ ನಡೀಬಹುದು. ಏರ್ಟೆಲ್ನ DTH pack ಅಂತೂ ತುಂಬಾ ಗೊಂದಲಮಯವಾಗಿರುವಾಗ BSNL ಅತಿ ಕಡಿಮೆ ದರದಲ್ಲಿ ಲೈವ್ ಟಿವಿ ಕೊಡುವ ಯೋಜನೆ ನಿಜಕ್ಕೂ ಸ್ಪರ್ಧೆಯೊಡ್ಡಲಿದೆ. ಏರ್ಟೆಲ್ ಮತ್ತು Jio ಏನ್ ಮಾಡ್ಲಿವೆ ಹಾಗಾದ್ರೆ? ಅವು ಕೂಡ ದರವನ್ನ ಇಳಿಸಲೇಬೇಕಾಗತ್ತೆ. ತಾವೆಷ್ಟು ದರ ಏರಿಸಿದ್ರೂ ಗ್ರಾಹಕರು ಬರ್ತಾರೆ ಅಂತ ಅಂದ್ಕೊಂಡಿದ್ದವರ ಮುಂದೆ BSNL ಸವಾಲೊಡ್ಡಿ ನಿಂತಿದೆ. ಈಗ ಗ್ರಾಹಕರು HDಯಲ್ಲೇ ನೋಡಬಯಸುವ ಚಾನೆಲ್ಗಳನ್ನ BSNL ಖಾಸಗಿಯವರಿಗಿಂತ ಎಷ್ಟು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಕೊಡ್ಲಿದೆ ಅನ್ನೋದು ನಿರ್ಣಾಯಕ ಆಗಲಿದೆ. ಅದೇನೇ ಇದ್ರೂ ಸಿಕ್ಕಾಪಟ್ಟೆ ಪೈಪೋಟಿಯಲ್ಲಿರುವಲ್ಲಿ ಜನರಿಗಾಗಿ BSNL live TV ತರ್ತಿರೋದು ಸಾಧಾರಣ ಸಂಗತಿ ಅಂತೂ ಅಲ್ಲ. ಇದು ಟೆಲಿಕಾಂ ವಲಯ ಹಾಗೂ ಟೆಲಿವಿಷನ್ ವಲಯ ಎರಡಕ್ಕೂ ಬಹಳ ಒಳ್ಳೆಯ ಸುದ್ದಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.